ಭಾರತೀಯ ರೈಲ್ವೆ ಇಲಾಖೆಯಲ್ಲಿ NTPC Non Technical Popular Categories Graduate Level ಹುದ್ದೆಗಳ ಭರ್ತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಿರುತ್ತಾರೆ. ಈ ಅಧಿಸೂಚನೆಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುವುದಕ್ಕಾಗಿ ನಾನು ರೆಡಿ. ತಿಳ್ಕೊಳ್ಳೋಕೆ ನೀವು ರೆಡಿನಾ? ನಮಸ್ಕಾರ ಸ್ನೇಹಿತರೆ, Job News in Finger YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಸ್ನೇಹಿತ ಗುರುನಾಥ್. ಸ್ನೇಹಿತರೆ, ಭಾರತೀಯ ರೈಲ್ವೆಯು ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್ ಅಡಿಯಲ್ಲಿ ಗ್ರಾಜ್ಯುಯೇಟ್ ಲೆವೆಲ್ ಪದವಿ ವಿದ್ಯಾರ್ಹತೆಯ ಮೇಲೆ ವಿವಿಧ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದೆ. ಒಟ್ಟು 8113 ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಿದೆ. ಹಾಗಿದ್ರೆ ಇದರಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತನ್ನೋದನ್ನು ನೋಡೋದಾದರೆ, ಒಟ್ಟು ಐದು ವಿವಿಧ ಹುದ್ದೆಗಳ ನೇಮಕಾತಿ ನಡೆಯುತ್ತಿದೆ. ಆ ಐದು ಹುದ್ದೆಗಳು ಯಾವ್ಯಾವು ಅಂತ ನೋಡೋದಾದರೆ, Chief Commercial cum Ticket Supervisor, ಈ ಹುದ್ದೆಗೆ ಇರುವಂತಹ ವೇತನ ಶ್ರೇಣಿ 35,400. ಹಾಗೆ ಇರುವಂತಹ ಹುದ್ದೆಗಳು 1736. ಎರಡನೆಯ ಹುದ್ದೆ ಸ್ಟೇಷನ್ ಮಾಸ್ಟರ್. ಈ ಹುದ್ದೆಯ ವೇತನ ಶ್ರೇಣಿ 35,400. ಖಾಲಿ ಇರುವಂತಹ ಹುದ್ದೆಗಳು 994. ಮೂರನೆಯ ಹುದ್ದೆ ಗೂಡ್ಸ್ ಟ್ರೈನ್ ಮ್ಯಾನೇಜರ್. ಈ ಹುದ್ದೆಗೆ ಇರುವಂತಹ ವೇತನ ಶ್ರೇಣಿ 29,200. ಹಾಗೆ ಖಾಲಿ ಇರುವಂತಹ ಹುದ್ದೆಗಳು 3144. ನಾಲ್ಕನೆಯ ಹುದ್ದೆ Junior Account Assistant cum Typist. ಈ ಹುದ್ದೆಯ ವೇತನ ಶ್ರೇಣಿ 29,200. ಖಾಲಿ ಇರುವಂತಹ ಹುದ್ದೆಗಳು 1507. ಐದನೆಯ ಹುದ್ದೆ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್. ಈ ಹುದ್ದೆಗೆ ಇರುವಂತಹ ವೇತನ ಶ್ರೇಣಿ 29,200. ಖಾಲಿ ಇರುವಂತಹ ಒಟ್ಟು ಹುದ್ದೆಗಳು 732. ಈ ಐದು ವಿವಿಧ ಹುದ್ದೆಗಳು ಒಟ್ಟು ಸೇರಿ ಒಟ್ಟು 8113 ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿದೆ. ಹಾಗಿದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇರಬೇಕಾಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡುವ ಮೂಲಕ ನಾವು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ತಕ್ಷಣವೇ ಪಡೆಯಿರಿ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇರಬೇಕಾಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ ನೋಟಿಫಿಕೇಶನ್ ಪ್ರಕಾರ, ನೋಟಿಫಿಕೇಶನ್ ತಿಳಿಸಿಬಿಡುತ್ತೆ ನಿಮಗೆ. ಕನಿಷ್ಠ ವಿದ್ಯಾರ್ಹತೆ ಏನಾಗಿರಬೇಕು ಅಂತಂದ್ರೆ, ಯಾವುದೇ ಡಿಗ್ರಿ, ಪದವಿ, BA, BCom, BSc, BCA, BBA, any degree ಯಾವುದೇ ವಿಭಾಗದಲ್ಲಿ ಪದವಿ ಪಡೆದಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಟೈಪಿಂಗ್ ಸ್ಕಿಲ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕಂಪ್ಯೂಟರ್ನಲ್ಲಿ ಟೈಪಿಂಗ್ ಸ್ಕಿಲ್ ಕೂಡ ಬೇಕಾಗುತ್ತದೆ. ಹಾಗಿದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇರುವಂತಹ ಕನಿಷ್ಠ ವಯೋಮಿತಿ ಎಷ್ಟಪ್ಪ ಅಂತಂದರೆ, ಕನಿಷ್ಠ ವಯೋಮಿತಿ 18 ವರ್ಷಗಳಿದ್ದು, ಗರಿಷ್ಠ ವಯೋಮಿತಿ 36 ವರ್ಷಗಳು. ಹಾಗೆ OBC ಹಾಗೂ SC, ST ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತದೆ. 5 ಮತ್ತು 3 ಕ್ರಮವಾಗಿ SC, STಗೆ ಅಭ್ಯರ್ಥಿಗಳಿಗೆ 5 ವರ್ಷಗಳು, OBC ಅಭ್ಯರ್ಥಿಗಳಿಗೆ 3 ವರ್ಷಗಳ ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತದೆ. ಹಾಗಿದ್ದರೆ ಸ್ನೇಹಿತರೆ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಾಗ ಭರಿಸಬೇಕಾಗಿರುವಂತಹ ಅರ್ಜಿ ಶುಲ್ಕ ಎಷ್ಟು ಅಂತಂದ್ರೆ, ಜನರಲ್ ಮತ್ತು OBC ಅಭ್ಯರ್ಥಿಗಳಿಗೆ, ಜನರಲ್ ಮತ್ತು OBC ಪುರುಷ ಅಭ್ಯರ್ಥಿಗಳಿಗೆ 500 ರೂಪಾಯಿಗಳ ಪರೀಕ್ಷಾ ಶುಲ್ಕವಿದ್ದು, ಅರ್ಜಿ ಶುಲ್ಕವಿದ್ದು, 400 ರೂಪಾಯಿಗಳ ರೀಫಂಡೇಬಲ್ ವ್ಯವಸ್ಥೆ ಕೂಡ ಇರುತ್ತೆ. ಈ 400 ರೂಪಾಯಿಗಳ ರೀಫಂಡ್ ಯಾವಾಗ ಆಗುತ್ತೆ ಅನ್ನೋದನ್ನು ಮುಂದಿನ ಹಂತದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ 250 ರೂಪಾಯಿ ಯಾರಿಗೆ? PWD ಅಂದರೆ ವಿಕಲಚೇತನ ಅಭ್ಯರ್ಥಿಗಳಿಗೆ, ex serviceman, female, SC, ST, minority ಮತ್ತು EBC. ಇದು ಹೊಸ ವಿಷಯ. EBC ಅಂತಂದರೆ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್. ಯಾರ ವಾರ್ಷಿಕ ಆದಾಯವು 50,000 ರೂಪಾಯಿಗಳಿಗಿಂತ ಕಮ್ಮಿ ಇದೆಯೋ ಅವರು EBC category ಒಳಗೆ ಬರುತ್ತಾರೆ. ಇದು ಪರೀಕ್ಷಾ ಶುಲ್ಕ ಭರಿಸುವುದಕ್ಕಾಗಿ ಮಾತ್ರ ಅನ್ವಯವಾಗುವಂಥದ್ದು. ಇದರಲ್ಲಿ EBC ಮುಖಾಂತರ ಯಾವುದೇ ರಿಸರ್ವೇಷನ್ ಇರುವುದಿಲ್ಲ. ಪರೀಕ್ಷಾ ಶುಲ್ಕದ ವಿನಾಯಿತಿಗೋಸ್ಕರ ಮಾತ್ರ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ ಅಂತನ್ನೋದನ್ನು ಅಪ್ಲೈ ಮಾಡಿರುತ್ತಾರೆ. ಸ್ನೇಹಿತರೆ, ಸೆಲೆಕ್ಷನ್ ಪ್ರೊಸೆಸ್ ಹೇಗೆ ನಡೆಯುತ್ತೆ ಈ ಹುದ್ದೆಗಳಿಗೆ ಅಂತ ನಾವು ನೋಡೋದಾದರೆ, ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅನ್ನುವಂಥದ್ದು ಇರುತ್ತೆ. ಎರಡು ಹಂತಗಳಲ್ಲಿ ಪರೀಕ್ಷೆ ನಡೆಯುತ್ತದೆ. CBT 1 ಮತ್ತು CBT 2, ಎರಡು ಹಂತಗಳಲ್ಲಿ ಪರೀಕ್ಷೆ ನಡೆಯುತ್ತೆ. ಈ ಎರಡೂ ಹಂತಗಳು ಎಲ್ಲ ಹುದ್ದೆಗಳಿಗೂ ಅನ್ವಯವಾಗುತ್ತವೆ. ಮೂರನೆಯ ಹಂತ ಸ್ಕಿಲ್ ಟೆಸ್ಟ್ ಅಂಥೇಳಿ ಇರುತ್ತದೆ. ಇದರಲ್ಲಿ ಟೈಪಿಂಗ್ ಟೆಸ್ಟ್ ಇರುತ್ತದೆ. ಟೈಪಿಂಗ್ ಟೆಸ್ಟ್ ಯಾವ್ಯಾವ ಹುದ್ದೆಗಳಿಗೆ ಇದೆ ಅಂತ ನೋಡೋದಾದರೆ, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗೆ ಹಾಗೂ ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ ಮತ್ತು ಟೈಪಿಸ್ಟ್ ಹುದ್ದೆಗಳಿಗೆ ಟೈಪಿಂಗ್ ಸ್ಕಿಲ್ ಟೆಸ್ಟ್ ಇರುತ್ತದೆ, ಮೂರನೇ ಹಂತ.
ಸ್ಟೇಷನ್ ಮ್ಯಾನೇಜರ್ ಹುದ್ದೆಗೆ ಮೂರನೆಯ ಹಂತದಲ್ಲಿ ಕಂಪ್ಯೂಟರ್ ಬೇಸ್ಡ್ ಆಪ್ಟಿಟ್ಯೂಡ್ ಟೆಸ್ಟ್ ಇರುತ್ತದೆ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಮತ್ತು Chief Commercial cum Ticket Supervisor ಈ ಹುದ್ದೆಗಳಿಗೆ ಮೂರನೆಯ ಹಂತದ ಯಾವುದೇ ಪರೀಕ್ಷೆ ಇರುವುದಿಲ್ಲ. ಎರಡು ಹಂತಗಳ ಪರೀಕ್ಷೆಯನ್ನು ಪೂರೈಸಿದವರು ಮುಂದಿನ ನೇಮಕಾತಿ ವಿಧಾನಕ್ಕೆ ಡೈರೆಕ್ಟಾಗಿ ಅರ್ಹರಾಗುತ್ತಾರೆ. ಹಾಗಿದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬೇಕಾಗುವಂತಹ ಅವಶ್ಯಕ ದಾಖಲಾತಿಗಳು ಏನೇನಪ್ಪ ಅಂತಂದ್ರೆ, SSLC ಅಂಕಪಟ್ಟಿ, PUC ಅಂಕಪಟ್ಟಿ, ಪದವಿ ಅಂಕಪಟ್ಟಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. EBCಯಲ್ಲಿ ಯಾರು ಫೀ ಕನ್ಸೆಷನ್ನ ಪಡೆಯಬೇಕು ಅಂದ್ಕೊಂಡಿದ್ದೀರಾ, ಅವರು 50,000ಕ್ಕಿಂತ ವಾರ್ಷಿಕ ಆದಾಯ ಕಡಿಮೆ ಇರುವಂತಹ ಆದಾಯ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಇಲ್ಲ ಅಂದರೆ ರೇಷನ್ ಕಾರ್ಡ್, BPL ration ಕಾರ್ಡನ್ನು ಲಗತ್ತಿಸಿದರೂ ನಡೆಯುತ್ತದೆ. ಹಾಗೆ ವೈಟ್ ಬ್ಯಾಕ್ಗ್ರೌಂಡ್ ಇರುವಂತಹ ಫೋಟೋ ಮತ್ತು ಸಹಿ. ಆಗಲೇ ನಿಮಗೆ ಹೇಳಿದೆ, 400 ರೂಪಾಯಿಗಳ ರೀಫಂಡ್ ಆಗುತ್ತೆ ಅಂತ. 400 ರೂಪಾಯಿಗಳ ರೀಫಂಡ್ ಯಾವಾಗ ಆಗುತ್ತೆ ಅಂತಂದರೆ, ಮೊದಲ ಹಂತದ CBT computer based ಟೆಸ್ಟ್ಗೆ ಯಾರು ಅಟೆಂಡ್ ಆಗುತ್ತೀರಿ ಅವರಿಗೆ 400 ರೂಪಾಯಿಗಳ ರಿಫಂಡ್ ಆಗುತ್ತದೆ. ಜೊತೆಗೆ 250 ರೂಪಾಯಿಗಳನ್ನು ಭರಿಸಿರುವಂತಹ ವಿಕಲಚೇತನ ಅಭ್ಯರ್ಥಿಗಳು, ex serviceman, female, SC, ST, EBC ಇವರಿಗೂ ಕೂಡ ಪೂರ್ಣ 250 ರೂಪಾಯಿಗಳ ರೀಫಂಡ್ ವ್ಯವಸ್ಥೆ ಇರುತ್ತದೆ. ಅದಕ್ಕಾಗಿ ನೀವು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ನಿಮ್ಮ ಬ್ಯಾಂಕ್ ವಿವರಗಳನ್ನು, ಬ್ಯಾಂಕ್ ಅಕೌಂಟ್ ವಿವರಗಳನ್ನು ಕಡ್ಡಾಯವಾಗಿ ನಮೂದಿಸಿ. ಸ್ನೇಹಿತರೆ, ಇದಿಷ್ಟು NTPC GRADUATE LAVEL ಹುದ್ದೆಗಳಿಗೆ ಇರುವಂತಹ ಅರ್ಹತೆಗಳು, ಪರೀಕ್ಷಾ ಶುಲ್ಕಗಳು, ಮುಖ್ಯ ವಿಷಯಗಳು. ಹಾಗೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಪ್ರಾರಂಭವಾಗುವಂತಹ ದಿನಾಂಕ 14/9/2024ರಿಂದ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಪ್ರಾರಂಭವಾಗಿ 13/10/2024ರಂದು ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಇದಿಷ್ಟು ಭಾರತೀಯ ರೈಲ್ವೆ ಇಲಾಖೆಯಲ್ಲಿ NTPC GRADUATE LAVEL ನ ಅಡಿಯಲ್ಲಿ, ನೋಟಿಫಿಕೇಶನ್ನ ಅಡಿಯಲ್ಲಿ ಕರೆದಿರುವಂತಹ ಹುದ್ದೆಗಳ ಸಂಪೂರ್ಣ ಮಾಹಿತಿ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು RRB ವೆಬ್ಸೈಟ್ಗೆ ಭೇಟಿ ನೀಡಿ ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು ಕೊನೆಯ ದಿನಾಂಕದವರೆಗೂ ಕಾಯದೆ ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಸ್ನೇಹಿತರೆ, ಈ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ವಿಡಿಯೋ ಹಂಚಿಕೊಳ್ಳುವ ಮೂಲಕ ನನಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು.